ಮೂಕ ಪ್ರಾಣಿ ಪಕ್ಷಿಗಳಿಗೆ ನೀರಿನ ದಾಹ ತೀರಿಸ್ತಾ ಇರುವ ವನಸಿರಿ ಫೌಂಡೇಶನ್ ಕಾರ್ಯ ಶ್ಲಾಘನೀಯ: ಡಾಕ್ಟರ್ ದೌಲಸಾಬ್. ಮಸ್ಕಿ ತಾಲೂಕಿನ ಬಳಗಾನೂರು ಪಟ್ಟಣದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಆರೋಗ್ಯ ಇಲಾಖೆ ಹಾಗೂ ವನಸಿರಿ ಫೌಂಡೇಶನ್ ಮಸ್ಕಿ ತಾಲೂಕು ಘಟಕದ ವತಿಯಿಂದ ಹಕ್ಕಿ ಪಕ್ಷಿಗಳಿಗೆ ಗುಟುಕು ನೀರಿನ ಅರವಟ್ಟಿಗೆ ಅಭಿಯಾನ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ಮಾತನಾಡಿದ ವನಸಿರಿ ಫೌಂಡೇಶನ್ ಮಸ್ಕಿ ತಾಲೂಕು ಅಧ್ಯಕ್ಷರಾದ ರಾಜು ಪತ್ತಾರ್ ಬಳಗಾನೂರವರು, ನಾಡಿನೆಲ್ಲೆಡೆ ಬೇಸಿಗೆ ಶುರುವಾಗಿದೆ. ಅದರಲ್ಲೂ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಬಿಸಿಲ ನಾಡು, ಬಿಸಿಲಿಯ ಬೇಗೆಯಿಂದ ಪ್ರಾಣಿ ಪಕ್ಷಿಗಳಿಗೆ ನೀರಿನ ಹಾಹಾಕಾರ ಉಂಟಾಗ್ತಾ ಇದೆ. ಅದಕ್ಕಾಗಿ ನಮ್ಮ ವನಸಿರಿ ಫೌಂಡೇಶನ್ ರಾಜ್ಯ ಅಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ ಅವರು ಹಕ್ಕಿ ಪಕ್ಷಿಗಳಿಗೆ ಕುಟುಕು ನೀರಿನ ಅಭಿಯಾನ ಹಮ್ಮಿಕೊಂಡಿರುವ ಮೂಲಕ ರಾಜ್ಯದಾದ್ಯಂತ ಬಾಯಾರಿದ ಬಾನಾಡಿಗಳಿಗೆ ಮಣ್ಣಿನ ನೀರಿನ ಅರವಟ್ಟಿಗೆ ನಿರ್ಮಿಸಿ ಕಾಳು ನೀರುಣಿಸುವ ಕಾರ್ಯಕ್ಕೆ ಚಾಲನೆ ನೀಡಲಾಗಿದೆ ಅಂತ ಹೇಳಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಬಸವರಾಜ್ ಯಾತಗಿರಿ, ದೈಹಿಕ ಶಿಕ್ಷಕರು ಕೂಡ ಮಾತನಾಡಿದರು. ನಂತರ ಆರೋಗ್ಯ ಅಧಿಕಾರಿ ಡಾಕ್ಟರ್ ದೌಲಸಾಬ್ ಅವರು ಕೂಡ ಮಾತನಾಡಿದರು. ಸಂದರ್ಭದಲ್ಲಿ ವನಸಿರಿ ಫೌಂಡೇಶನ್ನ ಮಸ್ಕಿ ತಾಲೂಕು ಅಧ್ಯಕ್ಷ ರಾಜು ಪತ್ತಾರ್ ಬಳಗಾನೂರ್, ಡಾಕ್ಟರ್ ದೌಲಸಾಬ್, ವೀರನಗೌಡ ಗದ್ದಿ, ಮೌನೇಶ್ ಡಿಎಸ್ಎಸ್, ಬಸವರಾಜ್ ಯಾತಗಿರಿ, ದೈಹಿಕ ಶಿಕ್ಷಕರು ದೀಪಕ್ ಸೇಠ್, ಹನುಮೇಶ್ ಮರದ್ದಿ, ವೀರನಗೌಡ, ಶಿವಕುಮಾರ್, ಚನ್ನಬಸವ, ಸಂಗಣ್ಣ ಲಕ್ಕೋಜಿ, ಆಶಾ ಕಾರ್ಯಕರ್ತೆಯರು, ಊರಿನ ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ವರದಿ ಚನ್ನಪ್ಪ ಕೆ ಹೊಸಹಳ್ಳಿ, MAHAYUDDHA NEWS.
ಎಲ್ಲಿ ಹೋದ್ರು ಕೂಡ ನೀರಿನ ಒಂದು ಅಭಾವ ಇದೆ. ಸೊ ಮನುಷ್ಯರಾದ ನಾವು ನಮ್ಗೆ ಧ್ವನಿ ಐತಿ, ನೀರು ಕೇಳಿದ್ರೆ ನಮಗೆ ನೀರು ಬೇಕು ಅಂತೇಳಿ ನಾವೆಲ್ಲನ ಕೇಳಿ ನೀರು ತಗೋತೀವಿ. ಬಟ್ ಪ್ರಾಣಿ ಪಕ್ಷಿಗಳಿಗೆ ನೀರಿನ ಅಭಾವ ಇದೆ. ಅವುಗಳಿಗೆ ಬಾಯಿಲ್ಲ, ಧ್ವನಿ ಇದೆ, ಆದರೆ ನೀರನ್ನು ಬೇಡ್ತಕ್ಕಂಥ ಮನಸ್ಥಿತಿ ಅವಕ್ಕೆ ಇಲ್ಲ. ಸೊ ಮನುಷ್ಯರಾದ ನಾವು ನಮ್ಮ ಒಂದು ಮನುಷ್ಯತ್ವದಿಂದ ಅವುಗಳ ಒಂದು ದಾಹವನ್ನು ನೀಗಿಸುವ ಒಂದು ಉದ್ದೇಶದಿಂದ ಎಲ್ಲ ನಮ್ಮ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಾಗಿರ್ಬೋದು, ಆ ಊರಿನ ಪ್ರಮುಖ ಒಂದು ಗ್ರಂಥಾಲಯ ಆಗಿರ್ಬೋದು, ಶಾಲೆಗಳಲ್ಲಿ ಆಗಿರ್ಬೋದು, ಅಂಥ ಒಂದು ಸ್ಥಳದಲ್ಲಿ ಸಾಕಷ್ಟು ಗಿಡಗಳಿರ್ತವೆ. ಸೊ ಆ ಒಂದು ಗಿಡಗಳಿಗೆ ಒಂದು ನೀರಿನ ಅರವಟಿಗೆಗಳನ್ನು ಕಟ್ಟುವುದರ ಮುಖಾಂತರ ಅವುಗಳಿಗೆ ಆಹಾರ ಆಗಿರ್ಬೋದು ಅಥವಾ ಆ ನೀರನ್ನು ನಾವು ಹಾಕಿ ಅವುಗಳ ಒಂದು ಪಾಲನೆ ಪೋಷಣೆ ಮಾಡಿದ್ರೆ ಅವಕ್ಕೆ ಒಂದು ಒಳ್ಳೆಯ ಸಹಕಾರ ಆಗುತ್ತೆ ಅಂತೇಳಿ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರಗಲಿ ಅಂತೇಳಿ ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದಂಥ ದೌಲ್ಸಬ್ ಸರ್ ಅವರು ಒಂದೆರಡು ಅನಿಸಿಕೆಗಳನ್ನು ಹೇಳ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ಇಂದು ಬಳಗಾನೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವನಸಿರಿ ತಂಡ ಮಸ್ಕಿ ಅಧ್ಯಕ್ಷರಾದಂಥ ರಾಜು ಪತ್ತಾರ್ ಅವರ ಒಂದು ನೇತೃತ್ವದಲ್ಲಿ ಹಾಗೂ ಊರಿನ ಮುಖಂಡರು, ಎಲ್ಲರ ಒಂದು ಆಶಾ ಕಾರ್ಯಕರ್ತರು, ಆಸ್ಪತ್ರೆ ಸಿಬ್ಬಂದಿಯವರ ನೇತೃತ್ವದಲ್ಲಿ ಇಂದು ಪಕ್ಷಿಗಳಿಗೆ ಆಹಾರ ನೀಡುವುದು ಮತ್ತು ನೀರಿನ ಅರವಟ್ಟಿಗೆಯನ್ನು ತಯಾರಿ ಮಾಡಿ ಮೂಕ ಪ್ರಾಣಿಗಳಿಗೆ ಒಂದು ಉತ್ತಮವಾದ ಕಾರ್ಯ. ಈ ಕಾರ್ಯದಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಅದರ ಜೊತೆಗೆ ನಾವು ಇವತ್ತು ಒಂದು ದಿನ ಇದನ್ನು ಕಾರ್ಯಕ್ರಮ ಮಾಡಲಾರದೆ ನಿರಂತರವಾಗಿ ಎಲ್ಲ ಮೂಕ ಪ್ರಾಣಿಗಳಿಗೆ, ಪಕ್ಷಿಗಳಿಂದ ನಮ್ಮದು ಒಂದು ಒಳ್ಳೆಯ ನೈಸರ್ಗಿಕವಾದ ಒಂದು ಸಮತೋಲನ ಇರುತ್ತದೆ. ಇದರ ಸಲುವಾಗಿ ನಾವು ಎಲ್ಲ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ನೀರು ಉಣಿಸೋದ್ರ ಮುಖಾಂತರ ಅದು ಒಂದು ಉತ್ತಮ ಕಾರ್ಯವನ್ನು ಮಾಡಬೇಕಾಗಿದೆ. ಅದೇ ಥರ ನಮ್ಮ ಮಸ್ಕಿ ವನಸಿರಿ ತಂಡ ಒಂದು ಉತ್ತಮವಾದ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದೆ. ಇದು ಪ್ರಾರಂಭಿಕವಾಗಿ ಬೇಸಿಗೆ ಇರೋದ್ರಿಂದ, ವಿಪರೀತ ಸೆಕೆ ಇರೋದ್ರಿಂದ ಮೂಕ ಪ್ರಾಣಿಗಳಿಗೆ ನೀರಿನ ಒಂದು ರೋದನೆ ಇರುತ್ತೆ. ಅದರಿಂದ ಏನಂತಂದರೆ ತಪ್ಪಿಸ್ಬೇಕಂತಂದ್ರೆ ನಾವು ಮನುಷ್ಯರಾದವ್ರು ಏನಂತಂದರೆ ಒಂದು ನೀರಿನ ಅರವಟ್ಟಿಗಳನ್ನು ತಯಾರು ಮಾಡೋದ್ರಿಂದ ಅವು ಬಹಳಷ್ಟು ಅನುಕೂಲ ಆಗ್ತೈತೆ. ಜೊತೆಗೆ ನಮ್ಮದು ಬರ್ತಡೇ ಆಯಿತು, ಮದುವೆ ವಾರ್ಷಿಕೋತ್ಸವ ಆಯಿತು, ಈ ಥರ ಕಾರ್ಯಕ್ರಮಗಳನ್ನು ನಾವು ಅದ್ಧೂರಿಯಾಗಿ ಮಾಡೋದ್ರ ಜೊತೆಗೆ ಆ ಬರುವಂಥ ಹಣದಿಂದ ನಾವೇನಂತಂದರೆ ಈ ಥರ ಮೂಕ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಒಂದು ನೀರಿನ ಅರವಟ್ಟಿಗೆಗಳನ್ನು ತಯಾರು ಮಾಡಿಡೋದ್ರಿಂದ ಭಾಳಷ್ಟು ಅನುಕೂಲ ಆಗ್ತದೆ. ಆಮೇಲೆ ಇವತ್ತು ಇನ್ನೊಂದು ವಿಶೇಷ ಏನಂತಂದರೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಎಲ್ಲ ಮಹಿಳೆಯರಿಗೂ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ಒಳ್ಳೆಯ ದಿನದಲ್ಲಿ ನಾವು ಈ ಕಾರ್ಯಕ್ರಮವನ್ನು ವನಸಿರಿ ತಂಡ ಮಸ್ಕಿ ತಂಡ ಒಂದು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ತುಂಬ ಸಂತೋಷದ ವಿಷಯ. ಈ ಕಾರ್ಯ ನಿರಂತರವಾಗಿ ನಡೆಯಲಿ ಅಂತೇಳಿ ನಾನು ಆಶಿಸುತ್ತೇನೆ. ಧನ್ಯವಾದಗಳು.
ಮತ್ತು ಆಹಾರವನ್ನು ಒದಗಿಸಬೇಕು, ನೈಸರ್ಗಿಕ ಸಮತೋಲನವನ್ನು ಕಾಪಾಡಬೇಕಂತೇಳಿ ನಮ್ಮೆಲ್ಲರಿಗೂ ತಿಳಿಸಿದಂಥ ದೌಲ್ ಸಾಬ್ ಸರ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಸೊ ಅದೇ ರೀತಿ ಮತ್ತೆ ಯಾರಾದರೂ ಮಾತಾಡ್ತೀರಾ? ಈಗ ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆ ಗಿಡಗಳಿಗೆ ಒಂದು ನೀರಿನ ಅರವಟಿಗೆಗಳನ್ನು ಇಟ್ಟು ಅವುಗಳಿಗೆ ನೀರು ಮತ್ತು ಆಹಾರವನ್ನು ಒದಗಿಸುವ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಮಾಡೋಣ. ಇದಕ್ಕೆಲ್ಲರೂ ಕೈ ಜೋಡಿಸ್ಬೇಕಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀವಿ.